ಎಲ್ಲ ಸಹಕಾರಿಗಳನ್ನ ಒಗ್ಗೂಡಿಸಿಕೊಂಡು ನಡೆಯುತ್ತಿರುವಂತಹ ಈ ಸಮಾರಂಭದ ವೇದಿಕೆಗೆ ಬರಮಾಡಿಕೊಳ್ಳುವ ಹೊತ್ತು ಸಭಾ ಕಾರ್ಯಕ್ರಮದ ಉದ್ಘಾಟಕರು ಉಡುಪಿಯ ಜನಮಾನ್ಯ ಶಾಸಕರಾಗಿರುವ ಮಾನ್ಯ ಯಶ್ಪಾಲ್ ಸುವರ್ಣರವರನ್ನ, ಸಮಾರಂಭದ ಅಧ್ಯಕ್ಷರಾಗಿರುವ ನಾರಾಯಣ್ ಬಲ್ಲಾಳ್ ಅವರು, ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು, ಸನ್ಮಾನ್ಯ ಶ್ರೀ ಕೆ ಜಯಪ್ರಕಾಶ್ ಹೆಗಡೆ ಅವರು, ಮಾನ್ಯ ಪ್ರಮೋದ್ ಮಧ್ವರಾಜ್ ಅವರು, ಉಡುಪಿಯ ಅಂದಿನ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ಕೆ ರಘುಪತಿ ಭಟ್ ಅವರು, Saraswati credit cooperative society Puttur ಇದರ ಅಧ್ಯಕ್ಷರಾಗಿರುವ ಎಸ್.ಆರ್. ಸತೀಶ್ ಚಂದ್ರ ಅವರು, ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷರಾಗಿರುವ ಜಯಕರ ಶೆಟ್ಟಿ ಇಂದ್ರಾಳಿ, ಅದೇ ರೀತಿಯಲ್ಲಿ ವೈಕುಂಠ ಬಳಿಗ ಕಾನೂನು ಸಹಕಾರಿ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಸಹಕಾರಿಗಳ ಬದುಕು ನಿತ್ಯ ನಿರಂತರವಾಗಿ ಪ್ರಜ್ವಲಿಸಲಿ ಎಂಬ ಆಶಯದೊಂದಿಗೆ ಸನ್ಮಾನ್ಯ ಶ್ರೀ ಕೆ ಜಯಪ್ರಕಾಶ್ ಹೆಗಡೆ ಈ ಭಾಗದಲ್ಲೊಂದು ಅಳಿಸಲಾಗದ ಹೆಸರನ್ನು ಅಚ್ಚೊತ್ತಿದ ಧೀಮಂತ ರಾಜಕಾರಣಿ ಸನ್ಮಾನ್ಯ ಶ್ರೀ ಕೆ ರಘುಪತಿ ಭಟ್ ಅವರು ಹಾಗೂ ಡಾಕ್ಟರ್ ಐಕಳ ಬಾಬಾ ದೇವಿ ಪ್ರಸಾದ್ ಶೆಟ್ಟಿ ಅವರು, ಈ ಮಣ್ಣಿನ ಹೆಮ್ಮೆಯ ಸುಪುತ್ರ ರವಿರಾಜ್ ಶೆಟ್ಟಿ ಕೊಡವರು, ಸಹಕಾರಿ ಕಣ್ಮಣಿ ಜಯಕರ ಶೆಟ್ಟಿ ಇಂದ್ರಾಳಿ ಹಾಗೂ ಅಶೋಕ್ ಕುಮಾರ್ ಕೊಡವೂರು, ಮೇಡಮ್ ಆಶಾರವರು, ಡಾಕ್ಟರ್ ನಿರ್ಮಲ್.
ಈ ಚೆಂಡೆ ಬಾರಿಸೋರು ಎಲ್ಲ ಕಡೆ ಗಂಡಸರಿದ್ರೆ ಇಲ್ಲಿ ಮಹಿಳೆಯರಿದ್ದಾರೆ. ನಾನು ಅದು ಯಾರು ಕೇಳಿದರೆ ನಮ್ಮ ನವೋದಯದ ಅಂತ ಹೇಳಿದರು. ನಾನು ಬರುವಾಗ ಸಂತೋಷ ಆಯಿತು. ಎಷ್ಟು ಚೆಂಡೆಗೆ ಎಷ್ಟಾಗ್ತದೆ ಕೇಳಿದೆ, ಹೇಳಲಿಕ್ಕೆ ಕೇಳೋದಿಲ್ಲ ಅವರು. ಆಯ್ತು, ನಿಮ್ಗೊಂದು 50,000 ಕೊಡ್ತೇನೆ ಹೇಳಿದೆ. ಆಮೇಲೆ ಖಾದರ್ ಅವರಿಂದ ತಗೊಳ್ಳಿ, ಅಲ್ಲ ಅವರು ದುಡ್ಡು ಕೊಡೋದಲ್ಲ, ದುಡ್ಡು ನಾನೇ ಕೊಡ್ತೇನೆ, ಅವರಿಂದ ಕೈಯಿಂದ ತಗೊಳ್ಳಿ ಅಂತ ಹೇಳಿದೆ. ಈ ರೀತಿಯಾಗಿ ನಮ್ಮ ಸಹಕಾರಿ ಕ್ಷೇತ್ರ ಇವತ್ತು ಬೆಳೀತಾ ಇದೆ. ಇಲ್ಲಿ ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಕಂಡಾಗೆ, ನಾನು ಬಂದ ನಂತರ ಯಾವುದೇ ರಾಜಕೀಯ ಸಹಕಾರಿ ಕ್ಷೇತ್ರದಲ್ಲಿ ಮಾಡುವುದಿಲ್ಲ. ಯಾರು ಒಳ್ಳೆಯದಲ್ಲಿ ನಡೆಸ್ತಾರ ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ನಾವು ಸಹಕಾರ ಕ್ಷೇತ್ರವನ್ನು ಬೆಳೆಸಿದ್ದೇವೆ. ಆದ್ದರಿಂದ ರಾಜ್ಯ ಅಲ್ಲ, ದೇಶದಲ್ಲೇ ನಮ್ಮ ಜಿಲ್ಲೆಗೆ ವಿಶೇಷವಾದಂಥ ಒಂದು ಗೌರವ ಇದೆ ಸಹಕಾರಿ ಕ್ಷೇತ್ರಕ್ಕೆ. ಎಲ್ಲದಕ್ಕಿಂತ ಎಲ್ಲರ ಎತ್ತರಕ್ಕೆ ಸ್ವಂತ ಕಟ್ಟಡ ಹೊಂದಿದ್ದಾರೆ. ಎಲ್ಲಿ ಪ್ರತಿ ಗ್ರಾಮದಲ್ಲಿ ಶಾಖೆ ತೆರೀಬೇಕಂತ ಹೇಳಿದ ನಾರಾಯಣ್ ಬಳ್ಳಾಳ್ರೆ, ನೀವು 12 ಗ್ರಾಮ ಇದೆ, ಇವತ್ತು 4 ಶಾಖೆ ಇರೋದು, 12 ಗ್ರಾಮದಲ್ಲಿ ನೀವು ಶಾಖೆ ಮಾಡಬೇಕು. ಆವಾಗ ಜನರು ನಿಮ್ಮ ಹತ್ರ ಬರ್ತಾರೆ.
ಈ ರೀತಿ ನಾನು ಹೆಚ್ಚು ಮಾತಾಡಿದ್ರೆ ಬಹಳ ಜನ ಇದ್ದಾರೆ ಇವತ್ತು, ಹಾಗಾಗಿ ಹೆಚ್ಚು ಮಾತಾಡೋದಿಲ್ಲ. ಆದರೆ ಒಂದು ಮರೆಯುವುದಿಲ್ಲ ನಾರಾಯಣ್ ಬಳ್ಳಾಲ್ರೆ, ನಿಮಗೊಂದು 10 ಲಕ್ಷ ಕಟ್ಟಡಕ್ಕೆ ಕೊಡಲಿಕ್ಕೆ ನಾನು ಮರೆಯುವುದಿಲ್ಲ. ನೀವು ಒಳ್ಳೆ ರೀತಿಯಲ್ಲಿ ಕಟ್ಟಡ ಕಟ್ಟಿದ್ದೀರಿ, ಆದ್ದರಿಂದ ನಿಮ್ಮ ಕಟ್ಟಡಕ್ಕೆ 10 ಲಕ್ಷ ರೂಪಾಯಿ ಏನು ಗಟ್ಟಿ ಹೇಳಿರಿ ನೋಡುವ, ಆಲೋಚನೆ ಮಾಡ್ತೇನೆ. ಅಲ್ಲ, ಬೆಳಿಬೇಕು ನಾವೆಲ್ಲರೂ. ನಾನು ಖಂಡಿತ ಅವರಿಗೆ ಹೇಳಿದ್ದನ್ನು ನಡೆಸಿಕೊಡ್ತೇನೆ. ಆದರೆ ಎಲ್ಲರನ್ನೂ ಈ ರೀತಿಯಾಗಿ ಮತ್ತು ನೋಡಿ, ಎಲ್ಲಕ್ಕಿಂತ ಹೆಚ್ಚು ಹೇಳೋದು ನಾನು, ಬೇರೆ ಜಿಲ್ಲೆಯಲ್ಲಿ ಕೃಷಿ ಸಾಲ ಸಿಕ್ಕಲಿಲ್ಲ ಹೇಳಿ ಆತ್ಮಹತ್ಯೆ ಅಂತ ಬರ್ತದೆ ಪೇಪರ್ನಲ್ಲಿ. ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತಿನವರೆಗೆ ಒಂದೇ ಒಂದು ಆತ್ಮಹತ್ಯೆ ಕೃಷಿ ಸಾಲ ಸಿಕ್ಕಲಿಲ್ಲ ಹೇಳಿ ಇದ್ರೆ ಅದು ನಮ್ಮ ಜಿಲ್ಲೆ, ದೇಶದಲ್ಲಿ ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಒಬ್ಬನೇ ಒಬ್ಬ ರೈತ ನನಗೆ ಸಾಲ ಸಿಕ್ಕಲಿಲ್ಲ ಹೇಳಿ 28 ವರ್ಷದಿಂದ ಕೃಷಿ ಸಾಲ ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 100ಕ್ಕೆ 100ರಷ್ಟು ಮರುಪಾವತಿಯಾಗಿದೆ. ಅದನ್ನು ನೆನೆಸ್ಕೊಳ್ಬೇಕು. ಹೈನುಗಾರರಿಗೆ 0%ನಲ್ಲಿ 2 ಲಕ್ಷ, ಕೃಷಿಕರಿಗೆ 3 ಲಕ್ಷ, 5 ಲಕ್ಷ ಸರ್ಕಾರ ಹೇಳ್ತಾರೆ. ಕೃಷಿ ಸಾಲ ಕೊಟ್ಟದ್ರಲ್ಲಿ ನಮಗೂ ಗೊತ್ತಿದೆ, ಕೆಳಗೆ ಕೂತಂತ ಪ್ರಾಥಮಿಕದವರಿಗೂ ಗೊತ್ತಿದೆ 2% ಲಾಸ್. ಅದನ್ನು ನಾವು ಬೇರೆ ಸಾಲ ಕೊಟ್ಟು ಲಾಭ ಮಾಡ್ತಾ ಇದ್ದೇವೆ, ಆದರೆ ಕೊಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಷ್ಟು ಕೃಷಿ ಸಾಲ ಬೇರೆ ಜಿಲ್ಲೆಯಲ್ಲಿ ಕೊಡೋದಿಲ್ಲ. ಅದನ್ನು ಹೊಟ್ಟೆ ಉರಿತದೆ ಕೆಳಗೆ, ನೀವು ಲಾಭ ಹೇಗೆ ಮಾಡ್ತೀರಿ? ಉದಾಹರಣೆಗೆ ಹೇಳ್ತೇನೆ, ನಮ್ಮ ಒಂದು ಪ್ರಾಥಮಿಕ, ನಮ್ಮ ಜಿಲ್ಲೆಯ ಪ್ರಾಥಮಿಕ ಸಂಘ 18 ಕೋಟಿಗಿಂತ ಮಿಕ್ಕಿ ಲಾಭ ಮಾಡಿದೆ. ಒಂದು DCC ಬ್ಯಾಂಕ್ನವರು ಕೆಲವು ಜಿಲ್ಲೆಯಲ್ಲಿ 18 ಕೋಟಿ ಲಾಭ ಮಾಡುವುದಿಲ್ಲ. ಅವ್ರಿಗೆ ಹೊಟ್ಟೆ ಉರಿತದೆ, ಏನು ಮಾಡ್ತೀರಿ ನೀವು, ಹೇಗೆ ಮಾಡ್ತೀರಿ ಹೇಳಿ. ಕಷ್ಟಪಟ್ಟು ಮಾಡ್ತೇವೆ. ನಮ್ಮ ಜಿಲ್ಲೆಯವರು ತಗೊಂಡ ಸಾಲ, ಈ ಮಹಿಳೆಯರಂತೂ 98.5% ಸಾಲ ಮರುಪಾವತಿ ಮಾಡದಿದ್ದರೆ ಈ ಮಹಿಳೆಯರಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇದೆಲ್ಲವನ್ನು ನಾವು ಅವಲೋಕನೆ, ನಾ ಹೆಚ್ಚು ಮಾತಾಡೋದು ಖಾದರ್ ಅವರಿಗೆ ಬರಲಿಕ್ಕುಂಟು ಹೋಗ್ಲಿಕ್ಕುಂಟು, ಅವರು ಇನ್ನೊಂದು ಸಭೆಗೆ ಹೋಗಬೇಕಾಗ್ತದೆ. ಆದ್ದರಿಂದ ಇಷ್ಟು ಹೇಳಿಕೊಂಡು ನಾನಿಷ್ಟು ಬೆಳೀಲಿಕ್ಕೆ ನಮ್ಮ ಸಹಕಾರಿ ಕ್ಷೇತ್ರ ಹಾಗೂ ನವೋದಯದ ಮಹಿಳೆಯರಂತ ಹೇಳಿಕೊಂಡು ತಮಗೆಲ್ರಿಗೂ ನನ್ನ ನಮನ ಸಲ್ಲಿಸಿ.
ಎಲ್ಲ ಕಡೆ ಹೇಳ್ತೇನೆ, ಕೆಲವರಿಗೆ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕೆಂದು ಆಲೋಚನೆ ಇದ್ದಾಗ ಅವ್ರಿಗೆ ಎಷ್ಟೇ ದೊಡ್ಡ ವ್ಯಾಪಾರಸ್ಥನೇ ಕೂಡ ಲೋನ್ ತಗೊಳ್ಳೋದಾಗುವುದಿಲ್ಲ. ಒಂದು ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕಂತ ಮುಂದೆ ಬಂದಾಗ ಯಾವ ಬ್ಯಾಂಕಲ್ಲಿ ಡಿಪಾಸಿಟ್ ಇಟ್ಟಿದ್ರ ಆ ಬ್ಯಾಂಕ್ನವರಿಗೆ ಕೊಡಲಿಲ್ಲ. ಇದು ಸಕ್ಸಸ್ ಆಗ್ತದಾ ಇಲ್ವಾ ಅಂತೇಳಿ ನೋಡಿಕೊಂಡು ಅಲ್ಲಿ ಬಾಕಿ ಆಗುವಂಥ ಪರಿಸ್ಥಿತಿ ಇತ್ತು. ಅವ್ರು ಕೊಡದಿದ್ದ ಸದ್ನಲ್ಲಿ ಅರ್ಧದಲ್ಲಿ ಬಾಕಿ ಆದಾಗ ಅವರನ್ನು ಕರೆದು ವಿಶ್ವಾಸ ಇಟ್ಟು ಕೊಟ್ಟದ್ದು MN Rajendra Kumar ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಹಕಾರಿ ಬ್ಯಾಂಕ್ ಇವತ್ತು ಅಲ್ಲಿ ಕಾಲೇಜ್ ಆಗಿ ಸುಮಾರು 4,000 ಜನ ಇವತ್ತಲ್ಲಿ ಕೆಲಸಕ್ಕೆ ಇವತ್ತು ಇದ್ದಾರೆ. ಆದ ಕಾರಣ ಒಂದು ಸಂಸ್ಥೆ ನಾನು ಮಾಡ್ತಂದು ಯಾರದೊಬ್ಬರು ಬಂದಾಗ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಪ್ರಾರಂಭ ಮಾಡಿಸಿದರೆ ಪರೋಕ್ಷವಾಗಿ ಇವತ್ತು 4,000 ಕುಟುಂಬ ಅಲ್ಲಿ ಜೀವನ ನಡೆಯುವಂಥ ಕೆಲಸ ಇವತ್ತು ಆಗ್ತದೆ. ಅಂತ ಅತ್ಯುತ್ತಮವಾದ ವಿಚಾರ ಬಂದಾಗ ಸಹಕಾರದ ಮುಂದೆ ನಿಂತು ಯಾವ ರೀತಿ ಮುಂದೆ ಸಹಕಾರ ಮಾಡ್ತಿದ್ದ ಅಂತ ಯುವಕರಿಗೆ ಉತ್ತಮವಾದ ವ್ಯಾಪಾರ ಮತ್ತು ಉದ್ಯೋಗ ಮಾಡಲಿಕ್ಕೆ ತಾವು ಮುಂದೆ ನಿಂತು ಪ್ರೋತ್ಸಾಹ ಕೊಟ್ಟು ಜನ ಆಗಬೇಕನ್ನು ಹೇಳಿಕೊಳ್ತಾ, ಬಹಳಷ್ಟು ತಾಯಂದಿರು ತಾವೆಲ್ಲ ತಾವಿದ್ದೀರಾ. ನನ್ನೊಬ್ಬ ಸೋದರನಾಗಿ ನಾನು ಹೇಳಿದಿಷ್ಟೇ, ನಿಮಗೆ ನೂರಾರು ಸಮಸ್ಯೆ ಇರ್ಬೋದು, ನೂರಾರು ಕಷ್ಟ ಇರ್ಬೋದು. ಯಾವುದೇ MLA, ಯಾವುದೇ ಸರ್ಕಾರನು ಎಲ್ಲ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಯಾರನ್ನೂ ಕೂಡ ಸಾಧ್ಯವಿಲ್ಲ. ಏನಾದರೂ ನಿಮ್ಮ ಕಷ್ಟಗಳನ್ನು ಸಮಯ ಬಗೆಹರಿಸುವ ಶಕ್ತಿ ಇದ್ದರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಕೂಡ ಅವ್ರಿಗೆ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಹಂತಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿ ಅದು ತಮ್ಮೆಲ್ಲರೂ ಇವತ್ತು ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದು ಆದರೆ ಒಬ್ಬನ ಮನೆಯಲ್ಲಿ ಉತ್ತಮವಾಗಿ ಕಲಿತು ಒಂದು ಕೋರ್ಸಿಗೆ ಹೋಗಿ ಮುಟ್ಟಿದರೆ ಮತ್ತು ಇಡೀ ಕುಟುಂಬದ ಎಲ್ಲ ಸಮಸ್ಯೆಗಳು ಕೂಡ ಅವತ್ತು ಖಂಡಿತವಾಗಿ ಇವತ್ತು ವಹಿಸಿಕೊಂಡು ನಿಮ್ಮ ಎಲ್ಲ ಕಷ್ಟಗಳು ಹಂತ ಹಂತವಾಗಿ ಇವತ್ತು ದೂರ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಅಶೋಕ್ ಕೊಡೂರು ಇರಲಿ, ಬಲ್ಲಾಲ್ ಇರಲಿ, ಬರಲೇಬೇಕಂತ ಯಾವಾಗ ಕರೆದಿದ್ದು, ನಮ್ಮನೇಲಿ ಯಾಕೆ ಬರಲೇಬೇಕಂತ ನಿಮ್ಮ ಮುಂದೆ ತಂದು ನಿಲ್ಲಿಸ್ತಾರೆ. 30-35 ವರ್ಷಗಳಾಗೆ ನಿಮ್ಮ ಮಕ್ಕಳಾಗೆ ನಾವು ಕೂಡ ಅಲ್ಲಿ ಕೂತ್ಕೊಂಡು ಬೇರೆಯವರ ಮಾತನ್ನು ಕೇಳ್ತಿದ್ದೆವು. 30-35 ವರ್ಷಗಳಾಗೆ ನಿಮ್ಮ ಮಕ್ಕಳಾಗಿ ಅಲ್ಲಿ ಕೂತ್ಕೊಂಡು UT Khader ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭಾ ಅಧ್ಯಕ್ಷನಾಗುವುದಾದ್ರೆ ಅದು ದೇವರು UT ಖಾದರ್ಗೆ ಮಾತ್ರ ಅಲ್ಲ, ನಿಮ್ಮೆಲ್ಲ ಮಕ್ಕಳಿಗೆ ಕೂಡ ಆ ಶಕ್ತಿ ಇವತ್ತು ಕೊಟ್ಟಿದ್ದಾರೆ. ಸೊ ಇವತ್ತು ನೀವು ಅಲ್ಲಿ ಕೂತ್ಕೊಂಡು ನಮ್ಮನ್ನೆಲ್ಲ ನೋಡಿ ಸಂತೋಷ ಪಡೋದಲ್ಲ, ಅಲ್ಲಿ ನೀವು ಕೂತ್ಕೊಂಡು ನಿಮ್ಮ ಮಕ್ಕಳು ನಮ್ಗಿಂತ ದೊಡ್ಡ ಸ್ಥಾನ ಹೇಗೆ ತಗೊಂಡು ಹೋಗಬೇಕು ಮುಂದೆ ಮುಂದೆ 20 ವಯಸ್ಸು, ಅದು ನಿಮ್ಮ ಆಲೋಚನೆ ಆಗಬೇಕು, ಅದು ನಿಮ್ಮ ಹಠವಾಗಬೇಕಂತ ನಾನು ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಮತ್ತೊಮ್ಮೆ ನಮ್ಮ ನಾರಾಯಣ್ ಬಲ್ಲಾಲ್ ಅವರಿಗೂ, ರಾಜೇಂದ್ರ ಕುಮಾರ್ ಅವರಿಗೂ, ಅಶೋಕ್ ಕಡೂರ್ ಅವರಿಗೂ, ಶಾಸಕ ಮಿತ್ರರಿಗೂ, ಎಂಪಿಗಳಿಗೂ, ನಿಮ್ಗೆಲ್ಲರಿಗೂ ಕೂಡ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಕೃತಜ್ಞ ನಾನು ಸಲ್ಲಿಸಿ, ಸೊ ನನಗೆ ಬೆಲ್ಗಾಮ್ಗೆ ಹೋಗಬೇಕಾದ್ರೆ ಸ್ವಲ್ಪ ಬೇಗ ಹೋಗ್ಲಿಕ್ಕೆ ಅನುಮತಿ ಕೂಡ ಕೊಡ್ಬೇಕು ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ವ್ಯವಸಾಯಿಕ ಸೇವಾ ಸಂಘ ತನ್ನ 52 ವರ್ಷಗಳ ನಿರಂತರ ಪ್ರಯತ್ನದ ಫಲವಾಗಿ ಸಮೃದ್ಧಿ ಹೆಸರಿನಲ್ಲಿ ಒಂದು ನೂತನ ಕಟ್ಟಡವನ್ನು ಕಟ್ಟಿದ್ದಾರೆ. 1.5 ಕೋಟಿ ರೂಪಾಯಿ ಅಂದಾಜು ಜಾಗಕ್ಕಾಯ್ತಂತೆ. 2.5 ಕೋಟಿ ರೂಪಾಯಿ ಕಟ್ಟಡ ಕಟ್ಟಿದ್ದೇವೆ. ಒಟ್ಟಾರೆ 4 ಕೋಟಿ ರೂಪಾಯಿ ಕಟ್ಟಡ ಮತ್ತು ಜಾಗದ ಆಸ್ತಿಯನ್ನೇ ನಾವು ಹೊಂದಿದ್ದೇವೆ ಅಂತ ಹೇಳಿದ್ರೆ ಅದೇನು ಸುಲಭ ಸಾಧ್ಯವಾದಂಥ ಕೆಲಸ ಅಲ್ಲ. ಬಹಳ ಶ್ರದ್ಧೆಯಿಂದ, ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ಈ ಕಾರ್ಯಕ್ರಮ ಮಾಡಿದ್ದೀರಿ. ನಿಮ್ಗೆಲ್ರಿಗೂ ಶುಭವಾಗಲಿ ಅನ್ನುವಂಥ ಹರಕೆ ಹಾರೈಕೆಯೊಡನೆ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ, ಈ ಹೆಸರು ಹೇಳ್ತಾ ಹೋದ್ರೆ ನನಗೆ ತಡ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ರಿಗೂ ಕೂಡ ಒಂದೇ ಮಾತಲ್ಲಿ ಅಭಿನಂದನೆ ಹೇಳ್ತಾ, ಬಹಳ ಹೊತ್ತಿಂದ 10 ಗಂಟೆಯಿಂದ ಕಾಯ್ತಾ ಇದ್ದೀರಿ, ನಿಮ್ಗೆಲ್ರಿಗೂ ನನ್ನ ನಮಸ್ಕಾರ, ಧನ್ಯವಾದ.
ಆಗಿತ್ತು. ಆದರೆ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಇದರಲ್ಲಿ ಇನ್ನಷ್ಟು ಜನರಲ್ಲಿ ವಿಶ್ವಾಸವನ್ನು ಮೂಡಿಸಬೇಕು, ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನು ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ತರಬೇಕೆಂಬ ಉದ್ದೇಶದಿಂದ ಇವತ್ತು ಕೇಂದ್ರದಲ್ಲಿ ಕೂಡ ಪ್ರತ್ಯೇಕ ಸಚಿವಾಲಯವನ್ನು ಮಾಡಿ ಇವತ್ತು ಬಹಳಷ್ಟು ಬದಲಾವಣೆಗಳನ್ನು ಇವತ್ತು ಕೇಂದ್ರದ ಮೂಲಕ ಸಹಕಾರಿ ಸಂಸ್ಥೆಗಳ ಮೂಲಕ ತರ್ತಿದ್ದಾರೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸುಮಾರು 46,938 ಸಹಕಾರಿ ಸಂಘಗಳಿದೆ. ನಮ್ಮ ರಾಜ್ಯದ ಪಾಪ್ಯುಲೇಷನ್ ಅಲ್ಲಿ ಸುಮಾರು 30% ಜನರು ಇವತ್ತು ಸಹಕಾರಿ ಸಂಘಗಳ ಮೂಲಕ ವ್ಯವಹಾರ ಮಾಡ್ತಿರುವುದು ನಮ್ಮ ರಾಜ್ಯದ ಒಂದು ಸಹಕಾರಿ ವ್ಯವಸ್ಥೆಗೆ ಸಿಕ್ಕಿದ ಒಂದು ಗೌರವ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಖಂಡಿತವಾಗಿಯೂ ರಾಜೇಂದ್ರ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಇನ್ನಷ್ಟು ಸಾಧನೆ ಮಾಡುವ ಮೂಲಕ ನಮ್ಮ ಸಂಸ್ಥೆಯ ವ್ಯವಸ್ಥೆಗಳು, ಈ ಭಾಗದ ಸಹಕಾರಿ ವ್ಯವಸ್ಥೆಗಳು ಇನ್ನಷ್ಟು ಬೆಳೀಲಿ, ದೇಶದ ಒಂದು ಮಾದರಿಯ ಸಹಕಾರಿ ಜಿಲ್ಲೆಗಳಾಗಿ ನಮ್ಮ ವಿವಿಧ ದಕ್ಷಿಣ ಜಿಲ್ಲೆ ಮೂಡಿ ಬರಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ಈ ಒಂದು ಸಂದರ್ಭದಲ್ಲಿ ನಾರಾಯಣ್ ಬಲ್ಲಾಳ್ ಅವರ ತಂಡಕ್ಕೆ ನನ್ನ ಅಭಿನಂದನೆ ಸಲ್ಲಿಸುತ್ತಾ, ಒಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಸಹಕಾರಿಗಳನ್ನು ಸೇರಿಸಿದಿರಿ. ಖಂಡಿತವಾಗಿ ಇನ್ನಷ್ಟು ನಿಮ್ಮ ಸೇವೆ ಈ ಒಂದು ಸಹಕಾರಿಗಳ ವ್ಯವಸ್ಥೆಯಲ್ಲಿ ವಿಸ್ತರಿಸುವಂತಾಗಲಿ ಅಂತ ಹಾರೈಸುತ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸುತ್ತಾ ಅವಕಾಶಕ್ಕಾಗಿ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತೇನೆ.
ನಮಗೆ 100% ಉಸುಲಾತಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನಿಂದ 12 ಬಾರಿ ಪ್ರಶಸ್ತಿ ಬಂದಿದೆ. ಒಂದು ಬಾರಿ ಆಡಿಟ್ ಎ ವರ್ಗೀಕರಣಕ್ಕೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನಿಂದ ಪ್ರಶಸ್ತಿ ಬಂದಿದೆ. ಹಾಗೂ ಅಖಿಲ ಭಾರತ ಸಹಕಾರಿ ಸಪ್ತಾಹದಲ್ಲಿ ಉತ್ತಮ ಸಹಕಾರಿ ಸಂಘ ಅಂತ ಒಂದು ಬಾರಿ ಪ್ರಶಸ್ತಿ ಬಂದಿದೆ. 5 ಬಾರಿ ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ ಪ್ರಶಸ್ತಿ ಬಂದಿದೆ. ಇಷ್ಟೆಲ್ಲ ಆಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅಂತ ಹೇಳಿರ್ತೇನೆ. ಇನ್ನು ನಮ್ಮ ಸಹಕಾರಿ ನಮ್ಮ ನಿವೃತ್ತಿ ಸಿಬ್ಬಂದಿ ವರ್ಗದವರಿಗೆ ಪ್ರಥಮವಾಗಿ ಪೆನ್ಷನ್ ಸ್ಕೀಮನ್ನು ನಮ್ಮ ಸಂಘದಿಂದ ಸ್ಥಾಪನೆ ಮಾಡಿದ್ದೇವೆ. ಇವತ್ತು ನಮ್ಮ ಎಲ್ಲ ರಿಟೈರ್ಡ್ ಸಿಬ್ಬಂದಿಯವರಿಗೆ ಪೆನ್ಷನ್ ಕೊಡ್ತಿದ್ದೇವೆ. ಆರೋಗ್ಯ ವಿಮೆಯು ರಿಟೈರ್ಡ್ನವರಿಗೆ ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.